ಅತ್ಯುತ್ತಮವಾದಂಥ ಸೇವೆಯನ್ನು ಗಣನೆ ತೆಗೆದುಕೊಂಡು ಜನವರಿ 26ರಂದು ಗಣರಾಜ್ಯೋತ್ಸವದ ದಿನದಂದು ಸನ್ಮಾನ ಮಾಡಿರ್ತಾರೆ. ಈ ಒಂದು ಸನ್ಮಾನಕ್ಕೆ ನಾನು ಭಾಜನರಾಗಿರೋದು ಕೂಡ ಖುಷಿ ತಂದುಕೊಟ್ಟಿದೆ. ಅದೇ ರೀತಿ ಇದಕ್ಕೆ ಎಲ್ಲರ ಸಹಕಾರ ಕೂಡ ಇದೆ. ಗ್ರಾಮ ಪಂಚಾಯತ್ ಸಿಬ್ಬಂದಿಗಳ ಸಹಕಾರ, ಅವರ ಸಹಕಾರದಿಂದ ಈ ಪ್ರಶಸ್ತಿ ಬಂದಿರೋದು. ಈ ಪ್ರಶಸ್ತಿಯನ್ನು ಕೂಡ ಅವರಿಗೆ ನಾನು ಅರ್ಪಣೆಯನ್ನು ಕೂಡ ಮಾಡ್ತೀನಿ. ಯಾಕಂದರೆ ಅವರ ಸಹಕಾರ ಇಲ್ಲದೇ ಇದ್ದರೆ ಈ ಒಂದು ಪ್ರಶಸ್ತಿಗಳು ಬರೋದು ಕಷ್ಟ ಆಗ್ತದೆ. ತಾಲೂಕು ಮಟ್ಟದ ಅಧಿಕಾರಿಯಾಗಿ ಗ್ರಾಮ ಪಂಚಾಯತದ ಸಿಬ್ಬಂದಿಗಳಿಗೆ ನಾವು ಏನು ಕೆಲಸಗಳನ್ನು ಹೇಳಿರ್ತೀವಿ, ಅದನ್ನು ಚಾಚು ತಪ್ಪದೆ ಮಾಡಿರೋದ್ರಿಂದ 100% ಸಾಧನೆಗಳನ್ನು ನಮ್ಮ ಕೆಲವೊಂದು ಯೋಜನೆಗಳಲ್ಲಿ ಕೂಡ ಆಗಿರೋದ್ರಿಂದ ಈ ಒಂದು ಪ್ರಶಸ್ತಿಗೆ ಭಾಜನರಾಗಿರೋದು ಖುಷಿ ತಂದುಕೊಟ್ಟಿದೆ. ಮತ್ತು ಈ ಪ್ರಶಸ್ತಿ ನಮಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ಕೂಡ ತಂದುಕೊಟ್ಟಿದೆ. ಯಾಕಂದರೆ ಪ್ರಶಸ್ತಿಗಳು ಬಂದಿದೆ ಅಂದಾಗ ನಾವು ಜವಾಬ್ದಾರಿಯನ್ನು ಇನ್ನೂ ಹೆಚ್ಚು ಆಗುತ್ತೆ. ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿ, ಇನ್ನೂ ಹೆಚ್ಚಿನ ಸಾಧನೆಗಳನ್ನು ತಾಲೂಕು ಮಟ್ಟದಲ್ಲಿ ಮಾಡಿ ಸಿದ್ದಾಪುರ ತಾಲೂಕಿನ ಹೆಸರನ್ನು ತರುವುದಕ್ಕೆ ನಾನು ಪ್ರಾಮಾಣಿಕವಾದಂಥ ಪ್ರಯತ್ನ ಕೂಡ ಮಾಡ್ತೀನಿ. ವೈಯಕ್ತಿಕವಾಗಿ ಹೇಳಬೇಕಂದ್ರೆ ಊರಲ್ಲೇ ಕೆಲಸ ಮಾಡೋದು ಬಹಳ ಕಷ್ಟದ ಕೆಲಸ. ಬಟ್ ನನಗೆ ಅನಿಸಿದ ಪ್ರಕಾರ ನಮ್ಮ ತಾಲೂಕು ಸಿದ್ದಾಪುರನೇ ಆಗಿರೋದ್ರಿಂದ, ನನ್ನ ಪಂಚಾಯತ್ ಕೂಡ ನನ್ನ ತಾಲೂಕಿಗೆ ಸೇರಿರೋದ್ರಿಂದ ಕೆಲಸ ಮಾಡೋದರಲ್ಲಿ ವೈಯಕ್ತಿಕವಾಗಿ ಹೇಳಬೇಕಂದ್ರೆ ಲೋಕಲ್ ಅನ್ನೋದೇನು ಪ್ರಶ್ನೆ ಬರೋದಿಲ್ಲ. ಅಂದರೆ ನಾವು ಇಲ್ಲಿಯವರೇ ಆದರೆ ಕೆಲಸ ಮಾಡೋದು ಕಷ್ಟ ಅಂತ ಹೇಳಿ ಕೆಲವರು ಹೇಳ್ತಾರೆ. ಬಟ್ ನನಗನ್ಸಿದ ಪ್ರಕಾರ ನಾವು ಇರೋ ಹಾಗೆ ಜನ ನಮ್ಮನ್ನು ನೋಡ್ತಾರೆ ಅನ್ನೋದಕ್ಕೆ ಕೆಲವು ಪ್ರಶಸ್ತಿಗಳು ಮತ್ತು ನಾವು ಏನು ಜಿಲ್ಲಾ ಮಟ್ಟದಲ್ಲಿ ಏನು ಗುರಿಗಳನ್ನು ಕೊಡ್ತಾರೆ, ಅದರ ಪ್ರತಿಶತ ಸಾಧನೆಗಳು ನಮ್ಮನ್ನು ಗುರುತಿಸಿದ್ದಾವೆ. ಅಂದರೆ ಇದರಲ್ಲಿ ನಾವು ಯಾವ ಅಂದರೆ ನಾವು ಲೋಕಲ್ ಅಂತ ಹೇಳಿ ಬಂದಾಗ ನಾವು ಇರೋ ರೀತಿಯಲ್ಲಿ ಜನ ನೋಡ್ತಾರೆ. ನಮ್ಮ ಕೆಲಸಗಳು ಕೂಡ ಇಲ್ಲಿ ಯಾವುದೇ ರೀತಿಯ ಅಂದರೆ ಭೇದ ಭಾವ ಇಲ್ಲದೇ ನಾವು ಮಾಡಿದರೆ ತನ್ನಿಂದ ತಾನೇ ಗುರುತಾಗ್ತೀವಿ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ.